NMC Sullia girls and boys, GPUC boys and girls, Rotary primary school scout, band set NMC ಇವರೆಲ್ಲರನ್ನು ಪರಿವೀಕ್ಷಣೆ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರರಾದಂತಹ ಶ್ರೀ ಪಿ ಮಂಜುನಾಥ್ ಹಾಗೂ SI Shrimati ಕುಮಾರಿ ಸರಸ್ವತಿ.
ಇಡೀ ಇಡೀ ಸುವರ್ಣ.
ತಾಲೂಕು ಮಟ್ಟದ ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆಯ ವತಿಯಿಂದ ಆಚರಿಸಲ್ಪಡುವಂತಹ ಸ್ವಾತಂತ್ರ್ಯೋತ್ಸವ 78ನೆಯದು ತಾಲೂಕಿನ ದಂಡಾಧಿಕಾರಿಗಳು ಪರಿವೀಕ್ಷಣೆಯನ್ನು ನಡೆಸಿರುತ್ತಾರೆ. ಪೊಲೀಸ್ ಇಲಾಖೆ ತಾಲೂಕಿನ ದಂಡಾಧಿಕಾರಿಗಳಿಗೆ ಗೌರವವನ್ನು ಸಲ್ಲಿಸುವ ಪೊಲೀಸ್ ಇಲಾಖೆಗೆ ಸಾರಥಿಯಾಗಿ ಶಿಸ್ತನ್ನು ಕಾಪಾಡುವಲ್ಲಿ ಅತ್ಯುತ್ತಮವಾದಂತಹ ಕೆಲಸವನ್ನು ನಿರ್ವಹಿಸ್ತಾ ಇರುವಂತಹ ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ತಾಲೂಕಿನ ದಂಡಾಧಿಕಾರಿಗಳು ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ದೇಶದ ರಕ್ಷಣೆಗೆ ಸಕಲವನ್ನು ಧಾರೆ ಎರೆಯುವಂತಹ ನಮ್ಮ ನಿವೃತ್ತ ಯೋಧರು ಇದೀಗ ಗೌರವವನ್ನು ನೀಡ್ತಾ ಇದ್ದಾರೆ. NCC ತಂಡದವರಿಂದ ಗೌರವ ವಂದನೆ. ಬಹಳ ಆಕರ್ಷಕವಾದಂತಹ ಪಥಸಂಚಲನ ನಮ್ಮ ಕಣ್ಣ ಮುಂದೆ ನಡೀತಾ ಇದೆ. ಸರಕಾರಿ ಪದವಿ ಪೂರ್ವ ಕಾಲೇಜಿನ ಸ್ಕೌಟ್ ವಿದ್ಯಾರ್ಥಿಗಳಿಂದ ಗೌರವ ಸಲ್ಲಿಕೆ, ಗೌರವ ವಂದನೆ.
ನಮ್ಮ Sullia ತಾಲೂಕಿನ ದಂಡಾಧಿಕಾರಿಗಳಾದಂತಹ ಶ್ರೀ ಜಿ ಮಂಜುನಾಥ್ ಇವರಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ Sullia ಇದರ ಪುಟಾಣಿಗಳಿಂದ ಪಥಸಂಚಲನ. ಸೇವಾದಳ ತಂಡ, ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರು ಹಾಗೂ ಎನ್ಎಸ್ಎಸ್ ತಂಡ ಎನ್ಎಂಸಿ ಇಲ್ಲಿಯ ವಿದ್ಯಾರ್ಥಿಗಳಿಂದ ಪಥಸಂಚಲನ, ಆಕರ್ಷಕವಾದಂತಹ ಪಥಸಂಚಲನ. ಸರಕಾರಿ ಪದವಿ ಪೂರ್ವ ಕಾಲೇಜು Sullia ಕಾಲೇಜು ವಿಭಾಗದ ಹುಡುಗರಿಂದ ಆಕರ್ಷಕವಾದಂತಹ ನಮ್ಮ ತಾಲೂಕಿನ ತಹಶೀಲ್ದಾರರಿಗೆ ಗೌರವ ಸಲ್ಲಿಕೆ. ಸರಕಾರಿ ಪದವಿ ಪೂರ್ವ ಕಾಲೇಜು Sullia ಕಾಲೇಜು ವಿಭಾಗದ ವಿದ್ಯಾರ್ಥಿನಿಯರಿಂದ ಪಥಸಂಚಲನ ಹಾಗೂ ಗೌರವ ಸಲ್ಲಿಕೆ. ಸರಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಗ್ರೀನ್ ವ್ಯೂ ಶಾಲೆ ಜಟ್ಟಿಪಳ್ಳ Sullia ಇಲ್ಲಿಯ ವಿದ್ಯಾರ್ಥಿಗಳು ಲಯಬದ್ಧವಾದಂತಹ ನಡಿಗೆಯೊಂದಿಗೆ ಪಥಸಂಚಲನದಲ್ಲಿ ಪಾಲ್ಗೊಂಡು. ರೋಟರಿ ಪ್ರಾಥಮಿಕ ಶಾಲೆಯ ಸ್ಕೌಟ್ ವಿಭಾಗದ ವಿದ್ಯಾರ್ಥಿನಿಯರು, ರೋಟರಿ ಶಾಲೆಯ ವಿದ್ಯಾರ್ಥಿಗಳು, ಸ್ಕೌಟ್ ವಿಭಾಗದ ವಿದ್ಯಾರ್ಥಿಗಳು ಸ್ಕೌಟ್ ಮತ್ತು ಗೈಡ್ ತಹಶೀಲ್ದಾರರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಎನ್ಎಂಸಿ ಎನ್ಸಿಸಿಯ ಬ್ಯಾಂಡ್ ಸೆಟ್ ಈ ಎಲ್ಲ ಪಥಸಂಚಲನಕ್ಕೆ ಶೋಭೆಯನ್ನು ತಂದಿದೆ, ಕರ್ಣಾನ ಸಂಚಲನಕ್ಕೆ ಕಾರಣವಾಗಿದೆ. ಅತ್ಯಾಕರ್ಷಕವಾದಂತಹ, ಕರ್ಣಾನಂದಕರವಾದಂತಹ, ನಯನ ಮನೋಹರವಾದಂತಹ ಆಕರ್ಷಕವಾದ ಪಥಸಂಚಲನ ಸರಕಾರಿ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ ಸ್ವಾತಂತ್ರ್ಯೋತ್ಸವದಲ್ಲಿ.